ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಮೋಜಿಗೌಡ ಅವರ ಪರವಾಗಿ ಭಾರಿ ಮತದಾರರು ಆಸಕ್ತಿ ತೋರಿದ್ದು, ರಾಮೋಜಿಗೌಡ ಅವರು ಗೆಲುವು ಸಾಧಿಸಲಿದ್ದಾರೆ ಎಂದು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನ ಮತಗಟ್ಟೆಗೆ ತೆರಳಲು ಶಾಸಕರು ಮತದಾನ ಮಾಡಿ ತಾಲೂಕಿನ ಎಲ್ಲ ಹೋಬಳಿ ಮತಕೇಂದ್ರಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮತದಾನದ ಪ್ರಕ್ರಿಯೆ ನಡೆಸಿದ್ದಾರೆ. ಇನ್ನು ತಾಲೂಕಿನಲ್ಲಿ ಶಾಂತಿಯುತವಾಗಿ ಮತದಾನ ನಡೆದಿದ್ದು, ಪದವೀಧರ ಹಾಗೂ ಶಿಕ್ಷಕರ ಮತದಾರರು ಆಸಕ್ತಿಯಿಂದ ಮತದಾನ ಮಾಡಿದ್ದಾರೆ ಎಂದು ತಿಳಿಸಿದ್ದಾರೆ.
ಏನು ಪದವೀಧರರ ಮತಕ್ಷೇತ್ರದಲ್ಲಿ ಮತ ಚುನಾ ಮತದಾನ ಇವತ್ತು ನಡೀತಾ ಇದೆ. ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಸುಮಾರು ಐದ್ ಸಾವಿರದ ಆರುನೂರು ಮತಗಳಿದ್ದು, ಇವತ್ತು ನಗರದಲ್ಲಿ ಕಸಬಾ, ಸೂಲಿಬೆಲೆ, ನಂದಗುಡಿ, ಜಡಿಗೇನಹಳ್ಳಿ, ಅನಗೊಂಡಹಳ್ಳಿ ಎಲ್ಲ ಹೋಬಳಿಗಳಲ್ಲಿ ಕೂಡ ಕೇಂದ್ರಗಳಲ್ಲಿ ಮತದಾನ ಆಗಿದ್ದು, ಇವತ್ತು ನಾಲ್ಕು ಗಂಟೆಯ ಹೊತ್ತಿನಲ್ಲಿ ಸುಮಾರು ಒಂದು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಅಷ್ಟು ಪೋಲಿಂಗ್ ಆಗಿದೆ. ಬಿರ್ಸಾದಂತ ಮತದಾನ ಆಗಿದೆ. ಐದ್ ಸಾವಿರದ ಆರುನೂರು ಮತಗಳ ಪೈಕಿ ಇವತ್ತು ನಾಲ್ಕು ಸಾವಿರದ ಐನೂರಕ್ಕಿಂತ ಹೆಚ್ಚು ಮತದಾನ ಆಗಿದೆ. ನಮಗೆ ನೂರಕ್ಕೆ ನೂರು ವಿಶ್ವಾಸ ಇದೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಆದಂತ ರಾಮೋಜಿ ಗೌಡರ ಗೆಲುವು ಖಚಿತ ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ವಿಶ್ವಾಸದಿಂದ ಕಾರ್ಯಕರ್ತರುಗಳು ಇವತ್ತೇನು ಕೆಲಸ ಮಾಡಿದ್ದಾರೆ, ಸರ್ಕಾರ ಏನು ಕೆಲಸ ಮಾಡಿದೆ, ಇದೆಲ್ಲವನ್ನೂ ಕೂಡ ಮೆಚ್ಚಿ ಇವತ್ತು ಮತದಾರರು ಆಯ್ಕೆನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆದಂತ ರಾಮೋಜಿ ಗೌಡರಿಗೆ ಮಾಡಿದ್ರ ಅನ್ನೋದು ಸಂಪೂರ್ಣವಾದ ವಿಶ್ವಾಸ ನಮಗಿದೆ.